Ladies and gentleman, ಇಡೀ ದೇಶದ ಗಮನ ಸೆಳೆದಿದ್ದ ಬಿಹಾರ ಚುನಾವಣೆಯ ಫಲಿತಾಂಶ ಕರ್ನಾಟಕ ಕಾಂಗ್ರೆಸ್ ಮೇಲೆ ಪರಿಣಾಮ ಬೀರಿದೆ. ಬಿಹಾರ ಚುನಾವಣೆಯನ್ನೇ ಅಸ್ತ್ರವಾಗಿಸಿಕೊಳ್ಳೋದಕ್ಕೆ ಮುಂದಾಗಿದ್ದ ಡಿಕೆ ಶಿವಕುಮಾರ್ಗೆ ನಿರಾಸೆಯಾಗಿದೆ. ನವೆಂಬರ್ನಲ್ಲಿ ಸಿಎಂ ಆಗುವ ಕನಸನ್ನ ಕಾಣ್ತಾ ಇದ್ದಂತಹ ಡಿಕೆ ಶಿವಕುಮಾರ್ಗೆ ಬಿಹಾರ ಚುನಾವಣೆ ಬಿಗ್ ಶಾಕ್ ನೀಡಿದೆ. ಈಗ ಈ ಶಾಕ್ನಿಂದ ಹೊರಗೆ ಬರೋದಕ್ಕೆ ಯೋಚನೆ ಮಾಡ್ತಾ ಇರುವಾಗಲೇ ಕಾಂಗ್ರೆಸ್ನೊಳಗಿನ ಬದ್ಧ ವೈರಿ ಅಂತಾನೆ ಹೇಳಲಾಗ್ತಾ ಇರುವಂತಹ ಸತೀಶ್ ಜಾರಕಿಹೊಳಿ ಈಗ ನೇರವಾಗಿಯೇ ಡಿಕೆಗೆ ಡಿಚ್ಚಿಯನ್ನ ಕೊಟ್ಟಿದ್ದಾರೆ. ಅದೇನದು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆ ಇದು ಕಳೆಗುಂದಿದಂತಹ ಕಾಂಗ್ರೆಸ್ಗೆ ಬಿಗ್ ಬೂಸ್ಟ್ ಕೊಟ್ಟಂತಹ ಚುನಾವಣೆ, ಕೈ ನಾಯಕರ ವಿಶ್ವಾಸವನ್ನ ಹೆಚ್ಚು ಮಾಡಿದಂತಹ ಚುನಾವಣೆ. ಯಾಕೆ ಅಂದ್ರೆ ಇನ್ನೇನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಗ್ದೇ ಹೋಯ್ತು ಅನ್ನುವಷ್ಟರಲ್ಲೇ ಅದು ಫಿನಿಕ್ಸ್ನಂತೆ ಪುಟಿದೇಳ್ತು. ಕಾಂಗ್ರೆಸ್ ಪ್ರಚಂಡ ಗೆಲುವನ್ನ ಸಾಧಿಸ್ತು. ಭಾರೀ ಹಗ್ಗ ಜಗ್ಗಾಟದ ಬಳಿಕ ಸಿದ್ದರಾಮಯ್ಯ ಸಿಎಂ ಆದ್ರು, ಡಿಕೆ ಶಿವಕುಮಾರ್ DCM ಆದ್ರು. ಆದ್ರೆ ಆಗಿನಿಂದಲೂ ಈಗಿನವರೆಗೂ ಸಿಎಂ ಕುರ್ಚಿ ಮೇಲೆ ಕಣ್ಣನ್ನ ಇಟ್ಟಿರುವಂತಹ ಡಿಕೆ ಶಿವಕುಮಾರ್ ಅವರಿಗೆ 2025ರ ನವೆಂಬರ್ ಭಾರಿ ವಿಶ್ವಾಸವನ್ನ ಹೆಚ್ಚು ಮಾಡಿತ್ತು. ಯಾಕಪ್ಪ ಅಂತ ಅಂದ್ರೆ ಹೈಕಮಾಂಡ್ ನಾಯಕರು ಬಿಹಾರ ಚುನಾವಣೆಯನ್ನೇ ಡಿಕೆ ಭವಿಷ್ಯದ ದಿಕ್ಸೂಚಿಯಾಗಿ ಬಳಕೆ ಮಾಡಿಕೊಂಡಿದ್ರು. ಹಾಗಾಗಿಯೇ ಡಿಕೆ ಅಂಡ್ ಟೀಮ್ ಬಿಹಾರ ಚುನಾವಣೆಯನ್ನೇ ಕೇಂದ್ರೀಕರಿಸಿದ್ರು. ಬಿಹಾರದಲ್ಲಿ ಕಾಂಗ್ರೆಸ್ ಕಳಪೆ ಸಾಧನೆಯನ್ನ ಮಾಡ್ತು. RJD ಜೊತೆ ಮೈತ್ರಿಯನ್ನ ಮಾಡಿಕೊಂಡು 67 ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ರು. ಕಾಂಗ್ರೆಸ್ ಗೆದ್ದಿದ್ದು ಮಾತ್ರ 6 ಕ್ಷೇತ್ರವಷ್ಟೇ. ಅದು ಪ್ರಯಾಸದ ಗೆಲುವು. ಇದು ಡಿಕೆ ಅಂಡ್ ಟೀಮ್ ಪಾಲಿನ ಭಾರಿ ಹಿನ್ನಡೆಗೂ ಸಹ ಕಾರಣವಾಯಿತು. ಯಾಕಪ್ಪ ಅಂತ ಅಂದ್ರೆ ಬಿಹಾರದಲ್ಲಿ ಕಾಂಗ್ರೆಸ್ ಗೆದ್ರೆ ಡಿಕೆ ಸಿಎಂ ಆಗ್ತಾರೆ ಅನ್ನುವಂತಹ ವಿಶ್ವಾಸ ಅವ್ರಿಗಿತ್ತು.
ಆದ್ರೆ ಅದೆಲ್ಲವೂ ನುಚ್ಚು ನೂರಾಗಿದೆ. ಇದು ಸಿಎಂ ಅಂಡ್ ಟೀಮ್ಗೆ ಬಿಗ್ ಬೂಸ್ಟ್ ಅನ್ನ ನೀಡಿದೆ. ಮೊದಲು ಸ್ಟ್ರಾಂಗ್ ಆಗಿರುವ ಸಿಎಂ ಸಿದ್ದರಾಮಯ್ಯ ಅವರನ್ನ ಮತ್ತಷ್ಟು ಗಟ್ಟಿ ಮಾಡಿದೆ. ಇಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂತಹ ಸಿಎಂ ಅಂಡ್ ಟೀಮ್ ಈಗ ದಿಢೀರಂತ ರಾಗವನ್ನ ಬದಲಾಯಿಸಿದ್ದಾರೆ. ಇನ್ನು ಮುಂದೆ ಸಿಎಂ ಕುರ್ಚಿ ನಮ್ಮದೇ ಅನ್ನುವಂತಹ ದೃಢ ನಿರ್ಧಾರಕ್ಕೂ ಸಹ ಬಂದಿದ್ದಾರೆ. ಈ ಬಾರಿ ಏನೇ ಸಾಹಸ ಮಾಡಿದ್ರು ಡಿಕೆ ಶಿವಕುಮಾರ್ಗೆ ಸಿಎಂ ಆಗೋದಕ್ಕೆ ಆಗೋದೇ ಇಲ್ಲ ಅಂತ ಅಂದುಕೊಂಡಿದ್ದಾರೆ.
ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಏನೇನೂ ಇಲ್ಲ.
ಈ ಬಿಹಾರದ ಚುನಾವಣೆ ಗೆದ್ದಿದ್ರೆ ಡಿಕೆ ಶಿವಕುಮಾರ್ಗೆ ಪಾಪ ಒಳ್ಳೇದಾಗ್ತಾ ಇತ್ತು.
ಕಾಂಗ್ರೆಸ್ಗರ ಪಾಠ ಅದು.
ಇದಕ್ಕೆ ಪುಷ್ಟಿ ಎಂಬಂತೆ ಸಿಎಂ ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಹೊಸ ಬಾಂಬ್ ಅನ್ನ ಹಾಕಿದ್ದಾರೆ. ಅದೆಲ್ಲವನ್ನ ಈಗಲೇ ಹೇಳೋದಕ್ಕಾಗೋದಿಲ್ಲ ಅಂತ ಸಾಫ್ಟ್ ಆಗಿದ್ದ ಸತೀಶ್ ಜಾರಕಿಹೊಳಿ ಈಗ ರಾಗವನ್ನ ಬದಲಾಯಿಸಿದ್ದಾರೆ. ಡಿಕೆ ಶಿವಕುಮಾರ್ ಅವರ ನವೆಂಬರ್ ಕ್ರಾಂತಿಯ ಕನಸನ್ನ ನುಚ್ಚು ನೂರು ಮಾಡುವಂತಹ ಹೇಳಿಕೆಯನ್ನ ನೀಡಿದ್ದಾರೆ. ನವೆಂಬರ್ ಕ್ರಾಂತಿಯೂ ಇಲ್ಲ, ಯಾವ ಕ್ರಾಂತಿಯೂ ಇಲ್ಲ, ಸಿದ್ದರಾಮಯ್ಯ ಅವರೇ ಫುಲ್ ಟೈಮ್ ಸಿಎಂ ಅಂತ ಹೇಳಿದ್ದಾರೆ.
ಗಟ್ಟಿ ಮಾಡೋ ಪ್ರಶ್ನೆ ಎಲ್ಲ ಗಟ್ಟಿ ಇದ್ದಾರೆ ಸಿದ್ದರಾಮಯ್ಯ ಅವರು, ಅದೇನು ಪ್ರಶ್ನೆ ಇಲ್ಲ. ಸೊ ಅದೊಂದು ನಮಗೆಲ್ಲ ಕಾಂಗ್ರೆಸ್ಗರ ಪಾಠ ಅದು. ಅದನ್ನು ನೋಡಿ ಎಚ್ಚೆತ್ತುಕೊಳ್ಬೇಕು ನಾವು.
ಯಾವ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಏನೇನೂ ಇಲ್ಲ. ಹೇಳಿ ಸರ್, ಏನೇನೂ ಆಗಲ್ಲ. ಇದು.
ಈ ಹಿಂದೆ ದೆಹಲಿಗೆ ಹೋಗಿ ಬರಿಗೈಲಿ ವಾಪಸ್ಸಾಗಿದ್ದಂತಹ ಸತೀಶ್ ಜಾರಕಿಹೊಳಿ ಬಿಹಾರ ಚುನಾವಣೆಯ ಬಳಿಕ ರಾಗವನ್ನ ಬದಲಾಯಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಗಟ್ಟಿ ಇದ್ದಾರೆ, ನಾಯಕತ್ವ ಬದಲಾವಣೆಯ ಮಾತೇ ಇಲ್ಲ, ಸಿದ್ದರಾಮಯ್ಯ ಅವರೇ ಫುಲ್ ಟೈಮ್ ಸಿಎಂ ಅಂತ ಹೇಳಿದ್ದಾರೆ. ಇದು ಡಿಕೆ ಶಿವಕುಮಾರ್ಗೆ ಬಿಗ್ ಶಾಕ್ ಆಗಿದೆ. ಆದ್ರೆ ಅದಕ್ಕೆಲ್ಲ ಹೇಗೆ ಟಕ್ಕರನ್ನ ಕೊಡ್ತಾರಾ, ಇದಕ್ಕೆಲ್ಲ ಕಾಲವೇ ಉತ್ತರವನ್ನ ನೀಡಬೇಕಾಗಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.